Pulling up black windows once you go down. You must be crazy.
Hi, welcome back to our YouTube channel. ನಮ್ಮ ಇವತ್ತಿನ ವ್ಲಾಗ್ ಬಂದು ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಸೊ ಅದಕ್ಕೆ ಇವತ್ತು ಚಿಟ್ಟಿನ ರೆಡಿ ಮಾಡೋಣ ಅಂತ ಹೇಳಿ ರೆಡಿ ರೆಡಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಸೊ ಹಂಗೆ ವ್ಲಾಗ್ ಮಾಡೋಣ, ತುಂಬಾ ದಿನ ಆಯ್ತು ಅಂತ ಹೇಳ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿ ಏನ್ ತಿಂದ್ರಿ? ತಿಂಡಿ ಏನ್ ತಿಂದ್ರಿ?
ತಿನ್ನ ತಿನ್ನ
ಹಾ, ಏನ್ ತಿಂದ್ರಿ ತಿಂಡಿ?
ಮಂಗಿ ಮಂಗಿ
ಮ್ಯಾಂಗಿ ಅಲ್ಲ, ಮ್ಯಾಗಿ.
ಮಂಗಿ.
ಆಕ್ಚುಲಿ ಚಿಟ್ಟಿಗೆ ಇನ್ನ ಜುಟ್ಟು ಬಂದಿಲ್ಲ. ರಾಧೆ ಮಾಡೋಣ ಅಂತ ಹೇಳಿದ್ರೆ ಇನ್ನ ಜುಟ್ಟು ಬಂದಿಲ್ಲ. ಸೊ ಚೆನ್ನಾಗ್ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಕೃಷ್ಣ ಮಾಡೋಣ ಅಂತ ಹೇಳಿ ಅನ್ಕೊಂಡೆ. ಬಟ್ ಅದು ಬೇಕಾಗಿರೋ ಥಿಂಗ್ಸ್ನ ಆರ್ಡರೇ ಮಾಡ್ಲಿಲ್ಲ, ಲೇಟ್ ಆಗಿ ಹೋಗ್ಬಿಟ್ಟಿದೆ. ಆರ್ಡರ್ ಮಾಡಿದ್ದೀನಿ, ಬಟ್ ಇನ್ನ ನಾಳೆ ಇಲ್ಲ ನಾಡಿದ್ದು ತೋರಿಸ್ತಾ ಇದೆ. ಸೊ ಅದಕ್ಕೋಸ್ಕರ ರಾಧೆ ಹಾಗೆ ಮಾಡ್ಬಿಡೋಣ, ಒಂದು ಎಲ್ಲ ಇಲ್ಲೆಲ್ಲ ಫುಲ್ ಕವರ್ ಮಾಡ್ಬಿಟ್ಟು ಮಾಡೋಣ ಅಂತ ಹೇಳಿ ಬೇರೆ ಏನು ಐಟಮ್ಸ್ ತರಿಸಿಲ್ಲ. ನನ್ನ ಹತ್ರ ಏನಿದೆ ಥಿಂಗ್ಸ್ ಅಷ್ಟರಲ್ಲೇ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ. ಗೊತ್ತಾಗ್ತಾ ಇಲ್ಲ ಸ್ಯಾರಿ ಉಡ್ಸ್ಲಾ ಇಲ್ಲ ಒಂದು ಟ್ರೆಡಿಷನಲ್ ಡ್ರೆಸ್ ಇತ್ತು ಇದು. ಸೊ ಇದನ್ನ ಹಾಕಿ ಮೇಲೊಂದು ದುಪ್ಪಟ್ಟ ಹಾಕಿ ಕವರ್ ಮಾಡಿ ರೆಡಿ ಮಾಡ್ಲಾ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಇದೊಂದು ಸ್ಯಾರಿ ತಗೊಂಡಿದ್ದೀನಿ, ಸ್ಯಾರಿ ಉಡ್ಸೋಣ ಅಂತೇಳಿ. ಸೊ ನೋಡೋಣ, ಫಸ್ಟ್ ಸ್ಯಾರಿ ಉಡ್ಸ್ತೀನಿ, ನೋಡೋಣ. ನನಗೆ ಬರಲ್ಲ ಉಡ್ಸೋಕೆ, ಸೊ ಟ್ರೈ ಮಾಡ್ತೀನಿ. ಚೆನ್ನಾಗಿ ಕಾಣಿಸಿದ್ರೆ ಇದರಲ್ಲೇ ಫೋಟೋಶೂಟ್ ಮಾಡೋಣ, ಇಲ್ಲ ಅಂತ ಹೇಳಿದ್ರೆ ಡ್ರೆಸ್ನೇ ಹಾಕೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. So let's begin. ಬನ್ನಿ ಇಲ್ಲಿ, ಬನ್ನಿ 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 ಬನ್ನಿ,
ಲುಚು.
ಹಾಕ್ತೀನಿ ಬನ್ನಿ ನಿಮ್ಗೆ ಎಲ್ಲ ಇವತ್ತು ಬನ್ನಿ. ಏನ್ ಮಾಡೋಕ್ಕೂ ಬಿಡಲ್ಲ, ಹಿಂಗೆ ಹಿಂಸೆ ಕೊಡ್ತಾಳೆ. ಮೇಕಪ್ ಥಿಂಗ್ಸೇ ಸಿಗೋಂಗಿಲ್ಲ, ಎತ್ಕೊಂಡು ಓಡ್ಬಿಡ್ತಾಳೆ. ಬನ್ನಿ, ಸ್ಯಾರಿ ಹಾಕ್ತೀನಿ, ಸ್ಯಾರಿ ಸ್ಯಾರಿ ಹಾಕ್ತೀನಿ ನಿಮ್ಗೆ. ಸ್ಯಾರಿ ಹಾಕೋಣ ಇವತ್ತು. ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ ಹೇಳಿ ಎಲ್ರಿಗೂ. ಹ್ಯಾಪಿ
ವಾಪೆ ಕೃಷ್ಣ
ಕೃಷ್ಣ janmashtami. ಎದ್ದೇಳಿ ಇವಾಗ ಸ್ಟಾರ್ಟ್, ಎದ್ದೇಳಿ. ಸೊ ಬ್ಲೌಸ್ಗೆ ಯಾವ್ದು ಮ್ಯಾಚ್ ಮಾಡೋಣ ಅಂತ ಗೊತ್ತಾಗ್ತಾ ಇಲ್ಲ. ಈ ಕಲರ್ ಇದೆ ಸ್ಯಾರಿ, ಬಟ್ ಯಾವುದೂ ಚಿಕ್ಕದು ಸಿಗ್ತಾ ಇಲ್ಲ ಇವಳಿಗೆ, ಎಲ್ಲ ಟೀ ಶರ್ಟ್ಸೇ ಇದೆ. ಸೊ ಇದನ್ನೇ ಹಾಕೋಣ ಅಂತೇಳಿ ನೋಡ್ತಾ ಇದ್ದೀನಿ. ಸೊ ಹಾಕಿ ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತೇಳಿ. ಓಕೆ,
ಚಡ್ಡಿ ಚಡ್ಡಿ
ಇದ್ರ ಮೇಲೆ ಒಂದ್ಸಲ ಉಡ್ಸಿ ಟ್ರಯಲ್ ನೋಡ್ತೀನಿ. ಇದು ಸ್ವಲ್ಪ ಶಾರ್ಟ್ಸ್ ಟೈಟ್ ಇದೆ, ಸೊ ನರ್ಗೆ ಎಲ್ಲ ಹಾಕೋಕೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಟೈಟ್ ಆಗಿರೋದು ಶಾರ್ಟ್ಸ್ ಹಾಕಿದ್ದೀನಿ. ಸೊ ಇವಾಗ ಪಾಪು ಬನ್ನಿ ಇಲ್ಲಿ.
ಬರಲ್ಲ, ನಾ ಸೀರೆ ಹಾಕಲ್ಲ,
ಸೀರೆ ಹಾಕಲ್ಲ, ಇನ್ನೇನ್ ಹಾಕ್ತೀಯ?
ನಾನು ಬಟ್ಟೆ
ಬಟ್ಟೆ ಬಟ್ಟೆನೇ ಇದು.
ಇದು ಬಟ್ಟೆ ನಾನು.
ಬಾರಲೋ. ಹ್ಮ್ ಬನ್ನಿ.
ನಿನ್ನೆ ಇಂಡಿಪೆಂಡೆನ್ಸ್ ಡೇ ಇತ್ತು, ಅದಕ್ಕೂ ರೆಡಿ ಮಾಡಿ ಒಂದು ಲಾಂಗ್ ವಿಡಿಯೋ ಮಾಡಿಲ್ಲ, ಶಾರ್ಟ್ಸ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಇವಾಗಲೇ ಹೋಗಿ ನೋಡ್ಕೊಂಡು ಬನ್ನಿ. ಓಕೆ, ಹ್ಞೂ ಇನ್ಮೇಲೆ ಇಟ್ಕೊಳ್ಳಿ. ಓ
ಅನ್ನ ಒಂದೇ
ನಿನಗೆ ಅದೇ ಕೆಲಸ ಅಲ್ವಾ, ನನಗೆ ಹೊಡೆಯೋದೇ ಕೆಲಸ ನಿನಗೆ ಅಲ್ಲ. ತುಂಬ ಉದ್ದ ಬಿಡ್ತಾ ಇಲ್ಲ because ಅವಳಿಗೆ ನಡೆಯೋಕ್ಕಾಗಲ್ಲ. ಸೊ ಅವಳಿಗೆ ನಡೆಯೋಕೆ ಈಸಿ ಆಗೋ ಥರ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಹೆಂಗೆ ಬರುತ್ತೆ ಅಂತೇಳಿ. Ready ready Chitti ready? ಹ್ಞೂ ರೆಡಿ ಮಮ್ಮ? ನೀನು ಮಮ್ಮ ರೆಡಿನಾ?
ಸೋತ ಅಪ್ಪ ತಗ.
ಅಪ್ಪ ತೆಗಿಬೇಕಾ ನಿನ್ನ ಫೋಟೋನ?
ನಾನು ಹಿಂಗೆ ಮನೆಯಲ್ಲಿ
ಎಲ್ಲಿ
ಇಲ್ಲ.
ಉಫು ಮಾಡಬೇಕಾ ನೀವು?
ಹಾ,
ಹ್ಞೂ ಯಾರಾದರೂ ಇನ್ನೊಬ್ರು ಇದ್ದರೆ ಈಸಿಯಾಗಿ ಮಾಡ್ಬೋದಿತ್ತು, ಬಟ್ ನಾನು ಒಬ್ಬಳೇ ಇರೋದು. ಸೊ ನಾನೇ ಮಾಡಬೇಕು.
ಇದು ನೂರ ಪಂಡು, ಇದು ನೂರ ಪಂಡು,
ಹ್ಞೂ no you pi, no you pi,
ಇದು ನೂರ ಪಂಡು.
no you pi. ಅದು ಇರು ಪಾಪು, ಹಾಕ್ತೀನಿ ಇರು ನಾನು. ಚಿಟ್ಟಿ
ಆ ಕಲರ್ ಪಿಂಕ್ ಅಂತ
ಪಿಂಕ್ ಕಲರ್ ಹಾಕೊಂತೀರಾ? ನನ್ನ ನೋಡಿ ಯಾರು ಮಾಡಬೇಡಿ, ಆಮೇಲೆ ನನಗೆ ಬರಲ್ಲ. ಸುಮ್ಮನೆ ಟ್ರಯಲ್ ಮಾಡ್ತಾ ಇದ್ದೀನಿ ಅಷ್ಟೇ, ನನಗೂ ಬರಲ್ಲ ಇದೆಲ್ಲ. ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಸೊ ಸೊ ಕ್ಲಿಪ್ ತೊಗೊಂಬಂದಿದ್ರೆ ಈಸಿ ಆಗ್ತೈತೆ ಹಿಂಗೆ ಇಟ್ಕೊಳ್ಳೋಕ್ಕೆ. ಸೊ ಸದ್ಯಕ್ಕೆ ಹಿಂಗೆ ಇಟ್ಟಿರ್ತೀನಿ.
ಇದು ಸಿಗುತ್ತೆ ನಂಗೆ, ಇದು ಕಲರ್ ಪಿಂಕ್ ಕಲರ್.
ಅಲ್ಲಿ ಇಡು ಪಾಪ, ಒಂದು ನಿಮಿಷ ಒಂದು ನಿಮಿಷ.
ಸೊ ನಮ್ಮ ರಾಧೆ ರೆಡಿ. ಫೋಟೋಶೂಟ್ ಇವಾಗ ಕ್ಯಾಮ್ರಾದಲ್ಲಿ ಕ್ಯಾಮ್ರಾದಲ್ಲಿ ತೆಗಿತಾ ಇದ್ದಾರೆ. ನೋಡೋಣ ಹೆಂಗ್ ಬರ್ತಾಳೆ ಚಿಟ್ಟಿ ಕ್ಯಾಮ್ರಾದಲ್ಲಿ ಅಂತ. ಅಲ್ಲಮ್ಮ, ಸ್ಮೈಲ್ ಮಾಡಿ, ಸ್ಮೈಲ್.
ನೋಡು, ಸ್ಮೈಲ್ ಹಾಗೆ. ಕೈ ಕಟ್ಟು, ಕೈ ಹಿಂಗಿಟ್ಕೊ, ಹಿಂಗಿಟ್ಕೊ. ಇಲ್ಲೋಡು, ಇಲ್ಲೋಡಪ್ಪ, ಇಲ್ಲೋಡು.
ಮುಗೀತಾ? ಹೆಂಗ ಒಮ್ಮೆ ನಿಂತಾಗ ನಿಂತವಳೆ, ಒಂದ್ ಸ್ವಲ್ಪನೂ ಮಾತಿಲ್ಲ ಕತೆ ಇಲ್ಲ.
ಮಾತು ಇಲ್ಲ, ತುಟಿನೇ ಬಿತ್ತಾ ಇಲ್ಲ ಅಲ್ಲಿ.
ಎಲ್ಲಿ ತೋರಿಸಿ ಇನ್ನೊಂದ್ಸಲ. ಫೋಟೋಶೂಟ್ ಎಲ್ಲ ಮುಗೀತು. ಫೋಟೋ ಹಾಕ್ತೀನಿ, ಕ್ಯಾಮ್ರಾದಲ್ಲಿ ತೆಗ್ದಿದ್ದಾರೆ ಉಷಾ ಅವ್ರ ಹಸ್ಬೆಂಡು. ಸೊ ಅದನ್ನು ಫೋಟೋ ಹಾಕ್ತೀನಿ, ನೋಡಿ ಚೆನ್ನಾಗಿದೆ ಏನು ಅಂತ. ಸೊ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Bye bye.
ನಡೀರಿ, ಚಲೋ. ಡೈನೋ ಮರಿಯನ್ನ ಅವ್ರ ಅಮ್ಮನ ಬಳಿಗೆ ಸೇರ್ಸೋಣ.